ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನೇಸರನು ತನ್ನ ಪಥವನ್ನು ಬದಲಿಸುತ್ತಿರಲು, ಇಬ್ಬನಿಯ ಚಳಿ ಮಾಯವಾಗುತ್ತಿರಲು, ತನುಮನದಲ್ಲಿ ಹೊಸ ಚೈತನ್ಯ ಮೂಡುತ್ತಿದೆ, ಹೊಸ ಬೆಳೆ ಹೊಸ ಉತ್ಸಾಹವನ್ನು ಜಗದಲ್ಲಿ ಹರಡುತ್ತಿದೆ ಮಕರ ಸಂಕ್ರಾಂತಿ ಅಂತ ಹೇಳಿ ಬಹಳ ಸುಂದರವಾಗಿ ಮಕರ ಸಂಕ್ರಾಂತಿಯನ್ನು ಕುರಿತು ಹೇಳಿರುವುದನ್ನು ನಾವು ನೋಡಬಹುದು. ನೇಸರನು ತನ್ನ ಪಥವನ್ನು ಬದಲಿಸುತ್ತಿರಲು ಅಂತ ಹೇಳ್ತಾರೆ. ನೇಸರ ಅಂದ್ರೆ ಸೂರ್ಯ. ಸೂರ್ಯ ದಕ್ಷಿಣಾಯನದಿಂದ ಉತ್ತರಾಯಣದ ಕಡೆಗೆ ತನ್ನ ಪಥವನ್ನು ಬದಲಿ ಮಾಡ್ತಾನೆ. ಆವಾಗ ಚಳಿಗಾಲ ಸಾವಕಾಶವಾಗಿ ಕಡಿಮೆ ಆಕೋತ ಹೋಗಿ ಮನಸ್ಸಿಗೆ ಮತ್ತು ಶರೀರಕ್ಕೆ ಹೊಸ ಚೈತನ್ಯವನ್ನು, ಹೊಸ ಹೊಸ ಬೆಳೆಗಳನ್ನು, ಜಗತ್ತಿನೊಳಗನ ಒಂದು ಹೊಸ ಉತ್ಸಾಹವನ್ನು ಮೂಡಿಸುವಂತಹ ಪರ್ವಕಾಲನ ಈ ಒಂದು ಮಕರ ಸಂಕ್ರಾಂತಿ. ಅತ್ಯಂತ ಪುಣ್ಯಕಾಲಗಳಲ್ಲಿ ಒಂದು ಈ ಮಕರ ಸಂಕ್ರಾಂತಿ. ಸೂರ್ಯದೇವರು ಈ ಭೂಮಂಡಲವನ್ನು ಚೈತನ್ಯಯುಕ್ತರನ್ನಾಗಿ ಮಾಡಲಿಕ್ಕಾಗಿ ತನ್ನ ಪಥವನ್ನು ಬದಲಿಸಿದನು ಏನೋ ಅನ್ನುವಂಥ ಭಾವ ಮೂಡಿ ಬರ್ತೈತಿ. ಈ ಮಕರ ಸಂಕ್ರಾಂತಿಯ ಒಂದು ಹಬ್ಬದಲ್ಲಿ ಎಳ್ಳು ಬೆಲ್ಲವನ್ನು ಸ್ವೀಕಾರ ಮಾಡುವಂತಹ ಒಂದು ಸುಂದರವಾದಂಥ ಪವಿತ್ರವಾದಂಥ ಆಚರಣೆ. ಈ ಎಳ್ಳು ಬೆಲ್ಲ ಯಾಕಪ್ಪ ಅಂತಂದ್ರೆ ನಮ್ಮ ಒಂದು ಶರೀರವನ್ನು ರಕ್ಷಣೆ ಮಾಡಲಿಕ್ಕಾಗಿ. ಎಳ್ಳು ಅಂದ್ರೆ ಎಣ್ಣೆ, ಬೆಲ್ಲ ಅಂದ್ರೆ ಶಕ್ತಿ. ಮೈಯೊಳಗೆ ಚರ್ಮ ಎಣ್ಣೆಯುಕ್ತವಾಗಿತ್ತಪ್ಪ ಅಂದ್ರೆ ಒಳಗೆ ಚೈತನ್ಯ ದೇಹಕ್ಕೆ ಸದೃಢತೆ ತುಂಬಿತ್ತಪ್ಪ ಅಂದ್ರೆ ಬೇಕಾದ್ದನ್ನು ಸಾಧಿಸಬಹುದು. ಅದಕ್ಕಾಗಿ ಎಳ್ಳು ಬೆಲ್ಲವನ್ನು ನಾವು ಸ್ವೀಕರಿಸಿ ಇನ್ನೊಬ್ಬರಿಗೂ ಹಂಚಿ ನಮ್ಮ ಆರೋಗ್ಯವನ್ನು ಸದೃಢಗೊಳಿಸಿಕೊಂಡು ನಮ್ಮ ಒಂದು ಗುರಿ ಮುಟ್ಟುವ ಕಾರ್ಯಕ್ಕೆ ತತ್ಪರರಾಗಬೇಕು ಅಂಥೇಳಿಕಾರ ನಮಗೆ ತಿಳಿಸಿ ಹೇಳುವಂತಹ ಪವಿತ್ರವಾದಂಥ ಈ ಮಕರ ಸಂಕ್ರಾಂತಿಗೆ ಅನಂತ ಅನಂತ ನಮನಗಳನ್ನು ನಾ ಸಲ್ಲಿಸಲಿಕ್ಕೆ ಇಚ್ಛಾಪಡ್ತೇನೆ. ನೋಡ್ರಿ, ಪ್ರತಿಯೊಂದು ಹಬ್ಬಕ್ಕೂ ಪ್ರತಿಯೊಂದು ಆಚರಣೆಗೂ ತನ್ನದೇ ಆದಂಥ ವಿಶೇಷತೆ ಐತಿ. ಸೃಷ್ಟಿ ಏನು ಮಾಡಕತ್ತೈತಿಪ್ಪ ಅಂದ್ರೆ ತಾನೂ ಬದಲಾಗಿ ನಮ್ಮನ್ನು ಸಹಿತ ರಕ್ಷಣೆ ಮಾಡಲಿಕ್ಕತ್ತೈತಿ. ದೇವರನ್ನು ಯಾವ ರೂಪದಲ್ಲಿ ಕಾಣುವುದಂತ, ಈ ಸೃಷ್ಟಿಯ ರೂಪದಲ್ಲಿನ ದೇವರನ್ನು ಕಾಣೋದು. ಒಂದು ಭೂಮಿ, ಒಂದು ಆಕಾಶ, ಒಂದು ಗಾಳಿ, ಒಂದು ಅಗ್ನಿ, ಒಂದು ಜಲ, ಈ ಪಂಚಮಹಾಭೂತಗಳನ್ನು ಗೌರವಿಸುವುದು, ಇವುಗಳನ್ನು ಪ್ರೀತಿಸುವುದು, ನಮ್ಮಿಂದ ಇವುಗಳಿಗೆ ತೊಂದರೆ ಆಗದಂಗೆ ನಡ್ಕೊಳ್ಳೋದೈತ್ಲ, ಇದ ಶ್ರೇಷ್ಠವಾದಂಥ ತಪಸ್ಸು. ಎಷ್ಟೊಂದು ಪವಿತ್ರವಾದಂಥ ಈ ಒಂದು ಮಕರ ಸಂಕ್ರಾಂತಿ ಹಬ್ಬ ಇಡೀ ಭಾರತ ದೇಶದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲ್ಪಡುವಂಥ ಈ ಪರ್ವಕಾಲ. ನಾವೆಲ್ಲರೂ ಸಹಿತ ಉತ್ಸಾಹ ಭರಿತರಾಗಬೇಕು. ಜೀವನದಲ್ಲಿ ಜಿಗುಪ್ಸೆಗೊಳ್ಳಬಾರದು. ಜೀವನದೊಳಗೆ ಯಾವುದಕ್ಕೂ ಭಯ ಪಡಬಾರದು. ಬರುವಂಥ ಕಷ್ಟಗಳಿಂದ ಧೈರ್ಯದಿಂದ ಮೆಟ್ಟಿ ನಿಂತು ಪಾರಾಗಬೇಕು. ಅದಕ್ಕಾಗಿ ಈ ಮಕರ ಸಂಕ್ರಾಂತಿ ಹೊಸ ಚೈತನ್ಯವನ್ನು ನಮ್ಮೆಲ್ಲರಿಗೂ ಸಹಿತ ತುಂಬಾಕತ್ತದ. ನೋಡ್ರಿ, ಎಷ್ಟೊಂದು ಪವಿತ್ರತೆಯಂತ ಈ ಮಕರ ಸಂಕ್ರಾಂತಿಯ ಪರ್ವಕಾಲದಲ್ಲಿ ಮಹಾಕುಂಭ ಮೇಳ ನಡೆದೈತಿ ಪ್ರಯಾಗರಾಜದೊಳಗೆ. ನೋಡ್ರಿ, ಯಾವಾಗ ಅಮೃತ ಉತ್ಪತ್ತಿಯಾಯಿತು, ಹುಟ್ಟಿತು, ಅಮೃತವನ್ನು ಹಂಚುವಂತಹ ಸಮಯದೊಳಗೆ ಆ ಅಮೃತದ ಒಂದು ಕುಂಭದೊಳಗಿಂದ ಅಮೃತದ ಬಿಂದು ಕೆಳಗೆ ಬಿತ್ತು. ಗಂಗಾ ಯಮುನಾ ಸರಸ್ವತಿ ತ್ರಿವೇಣಿ ಸಂಗಮ ಸ್ಥಾನದಲ್ಲಿ ಪ್ರಯಾಗರಾಜ ಅಂತ ಕರೆದರು, ಅಲಹಾಬಾದ್ ಅಂತ ಕರೆದರು.
ಆ ಒಂದು ಪರ್ವಕಾಲ ಯಾವುದಿತ್ತಪ್ಪ ಅಂದ್ರೆ ಮಕರ ಸಂಕ್ರಾಂತಿಯ ಒಂದು ಪರ್ವಕಾಲ ಇತ್ತು ಅಂತ ಹೇಳ್ತಾರೆ. ಹಾಗಾಗಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರುಹು ಅಂತ ಹೇಳ್ಕಾರ ಬಹಳ ಸುಂದರವಾಗಿ ಬೋಧನೆಯನ್ನು ಮಾಡ್ತಾರೆ, ಸ್ಮರಣೆಯನ್ನು ಮಾಡ್ತಾರೆ. ಸಪ್ತ ನದಿಗಳು, ಆ ನದಿಗಳಿಗಿದ್ದಂತಹ ಶ್ರೇಷ್ಠತೆ ಅತ್ಯಂತ ಅಮೌಲಿಕವಾದಂಥದ್ದು. ಆ ಸಪ್ತ ನದಿಗಳಲ್ಲಿ ಸ್ನಾನವನ್ನು ಮಾಡಿದರೆ ಎಂಥ ಪಾಪಿದ್ರೂ ಸಹಿತ ಪರಿಹಾರವಾಗಿ ಹೋಗತೈತಿ. ಅದಕ್ಕೆ ಪೂರ್ವಿಕರು ವೃತ್ವಿಜರು ನಮಗೊಂದು ಮಾರ್ಗ ಹೇಳಿಕೊಟ್ರು. ಏನಂದ್ರೆ, ಇದ್ದ ನೀರಿನೊಳಗನ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರುಹು ಅಂತ ಹೇಳ್ಕಾರ ಸಂಕಲ್ಪವನ್ನು ಮಾಡಿಬಿಟ್ರೆ ಒಂದು ಬಾವಿ ನೀರಿರಲಿ, ಒಂದು ಬೋರಿನ ನೀರಿರಲಿ, ಒಂದು ಕೆರೆ ನೀರಿರಲಿ, ಒಂದು ಹಳ್ಳದ ನೀರಿರಲಿ, ಅದು ಸಹಿತ ಸಪ್ತ ನದಿಗಳ ಪಾವಿತ್ರ್ಯತೆಯನ್ನು ಪಡಿತೈತಿ. ಒಂದೊಂದು ಹನಿ ನೀರನ್ನು ಸಹಿತ ಅಷ್ಟ ಪವಿತ್ರ ಐತೆ ಅಂತ ಹೇಳ್ಕ್ಯಾರ ಸಾರುವಂಥ ಈ ಮಂತ್ರ ನೋಡ್ರಿ. ಪ್ರಯಾಗರಾಜಕ್ಕೆ ನಾವು ಹೋಗದಿದ್ರೂ ಸಹಿತ ಆ ಗಂಗೆಯನ್ನು, ಯಮುನೆಯನ್ನು, ಸರಸ್ವತಿಯನ್ನು ಸ್ಮರಣೆ ಮಾಡಿ ಸ್ನಾನ ಮಾಡಿದರೆ ದಿನ ಅಲ್ಲೇ ಸ್ನಾನ ಮಾಡಿದಂಥ ಪುಣ್ಯ. ಅಂತಹ ಮಹಾಕುಂಭಮೇಳಕ್ಕೆ ಕೋಟಿ ಕೋಟಿ ಜನ ಭಕ್ತರ ಆಗಮಿಸಕತ್ತಾರ. ಮಹಾತ್ಮರು, ಶರಣರು, ಸಂತರು ಎಲ್ಲರೂ ಅದಾರ. ಅವರೆಲ್ಲರ ಶ್ರೀಚರಣಗಳಿಗೂ ಸಹಿತ ಅನಂತ ಅನಂತ ಕೋಟಿ ನಮನಗಳನ್ನು ನಾವು ಸಲ್ಲಿಸೋದು. ಈ ಒಂದು ಪವಿತ್ರವಾದಂಥ ಮಕರ ಸಂಕ್ರಾಂತಿಯ ಹಬ್ಬಕ್ಕನ ಅಯ್ಯಪ್ಪ ಸ್ವಾಮಿಯು ಸಹಿತ ಮಕರ ಜ್ಯೋತಿಯಾಗಿ ದರ್ಶನವನ್ನು ಕೊಡುವಂತಹ ಒಂದು ಪರ್ವಕಾಲ. ಸಬ್ ಯಾತ್ರಾ ಬಾರ ಬಾರ ಗಂಗಾ ಸಾಗರ ಏಕ ಬಾರ ಅಂತ ಹೇಳ್ಕಾರ ಪುರಾಣಗಳಲ್ಲಿ ಉಲ್ಲೇಖ. ಎಲ್ಲ ಯಾತ್ರೆಗಳನ್ನು ಹೊಳ್ಳೊಳ್ಳೆ ಮಾಡಿದ್ರೂ ಸಹಿತ ಗಂಗಾ ಸಾಗರ ಯಾತ್ರೆಯನ್ನು ಒಂದು ಸಾರಿ ಮಾಡಿದರೆ ಪುಣ್ಯ ಸಿಗುತ್ತೈತಂತ. ಗಂಗೆ ಭಾರತ ದೇಶದಲ್ಲಿ ಸಂಚರಿಸಿ ಸಮುದ್ರವನ್ನು ಹೋಗಿ ಕೂಡುವಂತಹ ಪುಣ್ಯಕ್ಷೇತ್ರನ ಗಂಗಾ ಸಾಗರ ಕಲಕತ್ತಾದ ಹತ್ರ ಬರ್ತದ.
ಅಲ್ಲಿ ಮಕರ ಸಂಕ್ರಾಂತಿಯ ದಿವಸ ನೀರು ಸರಿದು ಅಲ್ಲಿದ್ದಂತಹ ದೇವಾಲಯಗಳಿಗೆ ವಿಶೇಷವಾದಂಥ ಪೂಜೆ ಆಗತೈತಿ. ಸಂಕ್ರಾಂತಿ ಹಬ್ಬ ಮುಗಿದ ನಂತರ ಮತ್ತೆ ನೀರು ಕೂಡಿ ಒಂದಾಗಿ ಬಿಡ್ತೈತಿ ಅಂಥೇಳಿ ಬಸಲಿಂಗಮ್ಮ ಸಾನಿಕೊಪ್ಪವ್ರು ಹೇಳ್ತಿದ್ರು. ಸ್ವತಃ ನಾ ಹೋಗಿ ನೋಡಿ ಒಂದೇನಪ್ಪ ಅಂತ ಹೇಳ್ತಿದ್ರು. ಎಷ್ಟೆಷ್ಟು ವಿಶೇಷವಾದಂಥ ಕಾರ್ಯಕ್ರಮಗಳು ಈ ಒಂದು ಪವಿತ್ರವಾದಂಥ ಮಕರ ಸಂಕ್ರಾಂತಿ ಹಬ್ಬಕ್ಕಂತ. ಇಂತಹ ಪವಿತ್ರವಾದಂತಹ ಮಕರ ಸಂಕ್ರಾಂತಿಯ ಶುಭ ಸಂದರ್ಭದೊಳಗೆ ನಮ್ಮೊಳಗಿದ್ದಂತಹ ಕಹಿ ಬುದ್ಧಿಯನ್ನು ಕಳ್ಕೊಳ್ಳೋಣ, ಸಿಹಿ ಬುದ್ಧಿಯನ್ನು ಬೆಳೆಸ್ಕೊಳ್ಳೋಣ. ಅಜ್ಞಾನನ ಕಹಿ, ಸುಜ್ಞಾನನ ಸಿಹಿ, ಇದನ್ನು ನಾವು ತಿಳ್ಕೊಂಡು ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳೋಣ. ಎಲ್ಲ ಪುಣ್ಯಕ್ಷೇತ್ರಗಳ, ಪುಣ್ಯತೀರ್ಥಗಳ, ಪುಣ್ಯ ಆಚರಣೆಗಳ ಗೌರವವನ್ನು ನಾವು ಮಾಡೋದಕ್ಕೆ ಕಲ್ಕೊಳ್ಳೋಣ. ಅಂತಹ ಸದ್ಬುದ್ಧಿಯನ್ನು ಸದ್ಗುರುನಾಥ ನಮಗೆ ನಿಮಗೆ ಕೊಡಲಿ. ಚಿಕ್ಕ ವಯಸ್ಸಿನಲ್ಲಿ ಘನ ಮಹಿಮೆಯ ತೋರುತ್ತಲೇ ಬೆಳೆದ, ಚಿಕ್ಕ ಪಾತ್ರೆಯ ಒಡೆದು ಎಳ್ಳಿನ ರಾಶಿ ತೋರಿಸಿದ, ಅತ್ತರೆ ಆಟಕ್ಕೆ ಎಮ್ಮೆ ಅಡ್ಡಬರಿ ಸತ್ತು ಹೋಗಲೆಂದ, ಬಿಕ್ಕಿ ಬಿಕ್ಕಿ ದುಃಖಿಸುವ ತಾಯಿಗಾಗಿ ಮತ್ತೆ ಜೀವ ನೀಡಿದ, ಸತ್ತ ಎಮ್ಮೆ ಬದುಕಿಸಿದ ಅಂಥೇಳಿಕಾರ ಸಿದ್ಧಾರೂಢರನ್ನು ಭಕ್ತರದಷ್ಟು ಸುಂದರವಾಗಿ ಗುಣಗಾನಗೈದರು. ಅವನ ಲೀಲೆಯನ್ನು ಹಾಡಿ ಹೊಗಳಿದರು ನೋಡ್ರಿ. ಅಂತಹ ಸದ್ಗುರುನಾಥನ ಒಂದು ಉಪದೇಶವನ್ನು ಕೇಳೋದೈತಲ್ಲ, ಇದಕ್ಕಿಂತಲೂ ಹೆಚ್ಚಿನ ಸ್ನಾನ ಮತ್ತೊಂದಿಲ್ಲ. ಸಿದ್ಧಾರೂಢಪ್ಪಗಳು ಮ್ಯಾಲಿನ ಮ್ಯಾಲ ಹೇಳ್ತಿದ್ರಂತ, ಪುಣ್ಯಕ್ಷೇತ್ರಗಳಿಗೆ ನಮಗೆ ಹೋಗಾಕ ಆಗದಿದ್ರೂ ಸಹಿತ ನಾವಿದ್ದಲ್ಲಿಂದನ ಆ ಪುಣ್ಯಕ್ಷೇತ್ರಗಳನ್ನು ಸ್ಮರಣೆ ಮಾಡಿದ್ವಿಪ್ಪ ಅಂದ್ರೆ ಅಲ್ಲಿ ಹೋಗಿ ಬಂದಷ್ಟನ್ನ ಪುಣ್ಯ ಸಿಗ್ತೈತಿಪ್ಪ ಅಂತ ಸಿದ್ಧಾರೂಢಪ್ಪಗಳು ಹೇಳ್ತಿದ್ರಂತ ನೋಡ್ರಿ. ವಂದಿಸುವೆ ಶ್ರೀ ಸಿದ್ಧನಾಥಗೆ ಭಕ್ತ ಕರುಣಾಕರಣಿಗೆ, ನಂದಿ ವಾಹನ ನಿರ್ದು ಧರೆಯೊಳವತರಿಸಿ ಬಂದಾತಗೆ, ಮಂದಮತಿಗಳ ಕೂಡಲೀಲಾ ಮಾಡಿ ಉದ್ಧರಿ ಪಾತಗೆ, ಅಂಧಕಾರವ ತಪ್ಪಿಸೆನ್ನನು ಪಾಲಿಸುವ ಗುರುನಾಥಗೆ ಅಂತ ಹೇಳ್ಕಾರ.
ಶ್ರೀ ಸಿದ್ಧಾರೂಢ ಕಥಾಮೃತದೊಳಗೆ ಎರಡನೆಯ ಅಧ್ಯಾಯವನ್ನು ಭಾಳ ಸುಂದರವಾಗಿ ಹೇಳ್ತಾರೆ. ಶ್ರೀ ಸಿದ್ಧ ಗುರುವರ್ಯನೇ, ನಿನಗೆ ನಮಸ್ಕಾರವಿರಲಿ. ನಿನ್ನ ಸ್ಮರಣ ಮಾತ್ರದಿಂದ ವಿಘ್ನಗಳೆಲ್ಲ ಲಯ ಹೊಂದುವವು. ಅಂಥಾತನಾದ ನೀನು ಈ ನನ್ನ ಕೈಯಿಂದ ಗ್ರಂಥವನ್ನು ಬರೆಸುವಂಥವನಾಗು. ಯಾವಾತನ ವಸತಿಯು ಅಖಂಡ ಬ್ರಹ್ಮದಲ್ಲಿರುವುದು ಅಂತಹ ಸಿದ್ಧಾರೂಢ ದಯಾಗನನು ಭಕ್ತಜನರ ಸಲುವಾಗಿ ದೇಹವನ್ನು ಧರಿಸುವಂಥವನಾಗಿ ಈ ಲೋಕದಲ್ಲಿ ಅವತರಿಸಿದನು. ಪೃಥ್ವಿಯಲ್ಲಿ ಬ್ರಹ್ಮವಿಚಾರ ಸಾಧಕರಿಗೆಲ್ಲ ಆಶ್ರಯದಾಯಕನಾಗಿರುವ ಜ್ಞಾನಿಗಳ ಜನ್ಮಸ್ಥಾನವು ಈ ಭರತ ಭೂಮಿಯಾಗಿರುವುದು. ಅದರ ಪೈಕಿ ನಿಜಾಮ ದೇಶದ ಬೀದರ್ ಜಿಲ್ಲೆಯಲ್ಲಿ ಚಳಕಾಪುರವೆಂಬ ಪವಿತ್ರ ಗ್ರಾಮವಿರುವುದು. ಆ ಗ್ರಾಮದೊಳಗೆ ಮಹಾಶಿವಭಕ್ತನಾಗಿ ಪರಮಾತ್ಮ ಚಿಂತನೆಯಲ್ಲಿ ನಿರತನಾಗಿರುವಂತಹ ಗುರುಶಾಂತಪ್ಪನೆಂಬ ಸದ್ಗೃಹಸ್ಥನಿರುವನು. ಆತನಿಗೆ ಪತಿವ್ರತಾ ಶಿರೋಮಣಿಯಾದಂತಹ ದೇವಮಲ್ಲಮ್ಮನೆಂಬ ಪತ್ನಿ ಇದ್ದಳು. ಅವರು ನಿತ್ಯ ಶಿವಧ್ಯಾನ ಮಾನಸ ಪೂಜಾದಿಗಳಿಂದ ವೃಷಭಧ್ವಜವನ್ನು ಸಂತೋಷಪಡಿಸುತ್ತಲೂ ಸಾಧು ಸಜ್ಜನರನ್ನು ಪೂಜಿಸುತ್ತಲೂ ಬಹು ಆದರದಿಂದ ಅತಿಥಿಗಳನ್ನು ಉಪಚರಿಸುತ್ತಲೂ ಇರುತ್ತಿದ್ದರು. ಈ ಪ್ರಕಾರದ ಆಚರಣೆಯಿಂದ ಆ ದಂಪತಿಗಳು ವಿವೇಕಾದಿ ಸಾಧನ ಚತುಷ್ಟಯ ಸಂಪನ್ನರಾಗಿ ಶ್ರೀ ವೀರಭದ್ರ ಮಹಾಸ್ವಾಮಿಗಳೆಂಬ ಮಹಾತ್ಮರನ್ನು ಗೃಹದಲ್ಲಿಯೇ ಇಟ್ಟುಕೊಂಡು ಸೇವಿಸುತ್ತಿದ್ದರು ಅಂತ ಹೇಳ್ಕಾರ ಬಹಳ ಸುಂದರವಾಗಿ ಹೇಳ್ಕೋತ ಬರ್ತಾರೆ. ದೇವಮಲ್ಲಮ್ಮ ಮತ್ತು ಗುರುಶಾಂತಪ್ಪ ಇಬ್ಬರು ಬಹಳ ಭಕ್ತಿಯಿಂದ ಸರಳವಾದಂಥ ಜೀವನವನ್ನು ಸಾಗಿಸ್ತಿದ್ರು. ಆ ಪುಣ್ಯಾತ್ಮರಿಗೆ ಮೂರು ಜನ ಗಂಡು ಮಕ್ಕಳು ಜನಿಸಿದರು. ಅದರೊಳಗೆ ಮೂರನೆಯವರನ ಸಿದ್ಧಾರೂಢರು. ಸಿದ್ಧಾರೂಢರು ಹುಟ್ಟುವಕ್ಕಿಂತ ಪೂರ್ವದಲ್ಲಿ ಅವರ ತಂದೆ ತಾಯಿಗಳು ಸದ್ಗುರು ಸೇವಾ ಅನ್ನುವಂಥ ವಿಶೇಷವಾದಂತಹ ಉಳ್ಮೆಯನ್ನು ತಮ್ಮ ಜೀವನ ಅನ್ನುವಂತಹ ಭೂಮಿಯಲ್ಲಿ ಮಾಡಿದ್ರವರು. ಅದರ ಪ್ರತಿಫಲವಾಗಿ ಸದ್ಗುರುವಿನ ಕೃಪೆಯಾಗಿ ಸಿದ್ಧಾರೂಢರು ಹುಟ್ಟಿ ಬಂದರು ಅಂತ ಹೇಳ್ಕಾರ ಭಾಳ ವಿಶೇಷವಾಗಿ ಹೇಳ್ತಾರೆ. ಸಿದ್ಧಾರೂಢಪ್ಪಗಳು ಅವರನ್ನು ನೆನೆಸಾಕತ್ತೇವಲ್ಲ, ನಾವು ಯಾವುದೋ ಜನ್ಮದ ಪುಣ್ಯವನ್ನು ಇಟ್ಕೊಂಡು ಬಂದು ಅವ್ರನ್ನ ನೆನೆಸಾಕತ್ತೇವೆ, ಹಂಗೆ ನೆನೆಸಕ್ಕೆ ಸಾಧ್ಯ ಇಲ್ಲ.
ಅನೇಕ ಲೀಲೆಗಳನ್ನು ಸಿದ್ಧಾರೂಢರು ತಮ್ಮ ಬಾಲ್ಯ ಜೀವನದೊಳಗೆ ತೋರಿಸ್ಕೊಂತ ಬಂದರು. ಒಂದು ಸಾರಿ ಏನಾಗಿತ್ತಂದ್ರೆ, ತಮ್ಮ ಗೆಳೆಯರ ಜೊತೆ ಆಟ ಆಡಕತ್ತಿದ್ರು. ಅವತ್ತು ಸಂಕ್ರಾಂತಿ ಹಬ್ಬಿತ್ತು. ಎಲ್ಲರೂ ಆಟ ಆಡ್ಕೋತ ಆಡ್ಕೋತ ಸಿದ್ಧಾರೂಢರನ್ನು, ಸಿದ್ಧ ಬಾಲಕರನ್ನು ಕೇಳ್ತಾರೆ, ನಮಗೆ ಹೊಟ್ಟೆ ಭಾಳ ಹಸ್ದೈತಿ, ನಮಗೇನಾದರೂ ತಿನ್ನಾಕ ಕೊಡು ಅಂಥೇಳಿ. ಸಿದ್ಧಾರೂಢರು ಹೇಳ್ತಾರೆ, ನಮ್ಮ ಮನೆಯೊಳಗೆ ನೆಲವಿನ ಮ್ಯಾಲ ಒಂದು ಗಡಿಗೆ ಒಳಗೆ ನಮ್ಮವ್ವ ಎಳ್ಳು ಬೆಲ್ಲ ಇಟ್ಟಾಳ, ಆ ಎಳ್ಳು ಬೆಲ್ಲ ನಿಮಗೆ ತಿನ್ನಾಕ ಕೊಡ್ತಾನೆ ಬರ್ರಿ ಅಂಥೇಳಿ ಎಲ್ಲ ಗೆಳೆಯರನ್ನು ಸಹಿತ ಕರ್ಕೊಂಡು ತಮ್ಮ ಮನೆಗೆ ಹೋಗ್ತಾರೆ. ದೇವಮಲ್ಲಮ್ಮ ಚಿಲಕ ಹಾಕ್ಕೊಂಡು ಎಲ್ಲೋ ಹೊರಗೆ ಹೋಗಿದ್ಲು. ಬಾಗಲ ತೆಗೆದು ಒಳಗೆ ಹೋಗಿ ಅಡುಗೆ ಮನೆಯೊಳಗೆ ನೋಡ್ತಾರೆ, ಸಿದ್ಧಾರೂಢರು ಸಣ್ಣ ಹುಡುಗ, ನೆಲವಿನ ಮ್ಯಾಲ ಎಳ್ಳಿನ ಗಡಿಗೆ. ಈ ಗಡಿಗೆ ಒಳಗಿಂದ ಎಳ್ಳು ಹೆಂಗೆ ತೆಗೆಯೋದು ಅಂತ ವಿಚಾರ ಮಾಡಿ ಒಂದು ದೊಡ್ಡದೊಂದು ಉದ್ದೊಂದು ಕೋಲು ತೊಗೊಂಡು ಬಂದು ಆ ಕೋಲಿನಿಂದ ಗಡಿಗೆಯ ಕೆಳಭಾಗಕ್ಕೆ ತಿಮಿತಾರೆ. ಜೋರಾಗಿ ತಿಮಿದ ಕೂಡಲೇ ಆ ಗಡಿಗೆಗೆ, ಎಳ್ಳಿನ ಗಡಿಗೆಗೆ ಒಂದು ತೂತು ಬಿತ್ತು. ಆ ತೂತಿನೊಳಗಿಂದ ಧಾರಾಕಾರವಾಗಿ ಎಳ್ಳು ಸುರಿದು ಕೆಳಗೆ ಬೀಳಾಕತ್ತು. ಎಳ್ಳು ಬೆಲ್ಲ ಬೀಳಾಕತ್ತೈತಿ. ಎಲ್ಲ ಹುಡುಗರು ತಮಗೆ ಎಷ್ಟು ಬೇಕಷ್ಟು ತುಂಬಿಕೊಂಡು ತಿಂದು ತೇಗಿದರು. ಊರಾಗೆಲ್ಲ ಸುದ್ದಿ ಆತು. ಊರಾಗಿನ ಜನ ಸಹಿತ ಚೀಲ ಚೀಲಗಂಟ್ಲೆ ಬಂದು ಎಳ್ಳು ಬೆಲ್ಲ ತುಂಬಿಕೊಂಡು ಹೋದರು. ಆವಾಗ ದೇವಮಲ್ಲಮ್ಮ ಎಲ್ಲಿದ್ಲು ಓಡಿ ಬಂದ್ಲು. ಏನು ನಡೆದೈತೆ ನನ್ನ ಮನೆಯೊಳಗೆ ಗದ್ದಲು ಅಂತೇಳಿ ನೋಡಿ ಆಶ್ಚರ್ಯಚಕಿತಳಾದಳು. ಇದು ಹೆಂಗೆ ಸಾಧ್ಯ ಆತು ಅಂತ ಹೇಳ್ಕಾರ ಗೊತ್ತಾಗಲಿಲ್ಲ. ರಾಶಿ ರಾಶಿ ಗಂಟ್ಲೆ ಎಳ್ಳು ಬಿದ್ದೈತಿ, ಗಡಿಗೆ ನೋಡಿದರೆ ಈಟ ಐತಿ. ಇದು ಸಿದ್ಧ ಬಾಲಕನ ಖ್ಯಾತಿ ಅಂತ ಹೇಳ್ಕರೆ ಎಲ್ಲರೂ ವರ್ಣಿಸಕತ್ತಿದ್ರು. ಅಷ್ಟರೊಳಗೆ ದೇವಮಲ್ಲಮ್ಮ ಮನೆಯೊಳಗೆ ಬಂದು ನೋಡಿ, ನಿಜ ಇದು ಇವನ ಕರ್ತೃತ್ವನ ಅಂತ ಹೇಳ್ಕರೆ ಆಶ್ಚರ್ಯಚಕಿತಳಾಗಿ ಸಿದ್ಧಾರೂಢರನ್ನು ಕೇಳ್ತಾಳೆ, ಏ ಮುದ್ದು ಮಗನೇ, ಇದು ಹೆಂಗೆ ಕಟ್ಟಿಸಿತೋ, ಇದು ಹೆಂಗಾತೋ ಸಿದ್ಧ ಅಂತ ಕೇಳಿದಳು. ಆವಾಗ ಸಿದ್ಧಾರೂಢರು ಹೇಳ್ತಾರ, ಯವ್ವ, ಈ ಚಮತ್ಕಾರಿಕ ಕಾರ್ಯ ನನ್ನಿಂದಾಗಿದ್ದಲ್ಲ, ಇದು ನಿನ್ನ ಒಂದು ಅನುಪಮವಾದಂಥ ಗುರುಸೇವೆಯ ಮಹಿಮೆ, ಇದು ನಿನ್ನ ಒಂದು ಗುರುಸೇವಾ ಮಹಿಮೆಯಿಂದ ಘಟಿಸೈತಿ ಅಂತ ಹೇಳಿ ಮುಂದೆ ವಿವರಣೆ ಕೊಡ್ತಾರೆ. ಏನಂದ್ರೆ, ತಿಳಪಾತ್ರ ಅಂಬುವುದು ಜ್ಞಾನಿಯ ಶರೀರ ಅಂತ ಹೇಳಿದ್ರು ಅವರು. ಎಳ್ಳಿನ ಗಡಿ ಅಂದ್ರೆ ಜ್ಞಾನಿಯ ಶರೀರ, ಅದರೊಳಗಿಂದ ಹೊರಡುವಂತಹ ಜ್ಞಾನೋಪದೇಶದ ವಚನಗಳದಾವಲ್ಲ ಅವ ಎಳ್ಳು. ಆ ಜ್ಞಾನಿಯ ವಚನಗಳ ಘನಪ್ರವಾಹ ಸಾವಿರಾರು ಅಜ್ಞಾನಿ ಘಟಗಳಲ್ಲಿ ಹಿಡಿಸಲಾರದೆ ಇದ್ದರೂ ಅವುಗಳಿಂದ ಸರ್ವರೂ ತೃಪ್ತಿಯನ್ನು ಹೊಂದುವರು ಅಂತ ಹೇಳಿ ಸಿದ್ಧಾರೂಢರು ತನ್ನ ತಾಯಿಯಾದಂಥ ದೇವಮಲ್ಲಮ್ಮಗ ವಿವರಣೆಯನ್ನು ಕೊಡ್ತಾರೆ. ಯವ್ವ, ಇದೇನು ಜ್ಞಾನಿಯ ಶರೀರ ಐತಲ್ಲ, ಈ ಶರೀರನ ಒಂದು ಗಡಿಗೆ, ಅದರೊಳಗಿದ್ದಂಥ ಜ್ಞಾನೋಪದೇಶನ ಎಳ್ಳು ಬೆಲ್ಲ, ಸಾವಿರಾರು ಜನ ಅಜ್ಞಾನಿಗಳು ಘಟಗಳು ಈ ಜ್ಞಾನಾಮೃತವನ್ನು ಉಂಡು ತೃಪ್ತರಾಗಿ ತೇಗತಾರ. ಆದ್ರೆ ಆ ಜ್ಞಾನಿಯ ಶರೀರದೊಳಗಿಂದ ಜ್ಞಾನಾಮೃತ ಮಾತ್ರ ಕಮ್ಮಿ ಆಗೋದಿಲ್ಲ. ಇದೆಲ್ಲವೂ ಸಹಿತ ತಾಯಿ ನಿನ್ನ ಒಂದು ಮಹಿಮೆ, ನಿನ್ನ ಗುರುಸೇವೆಯ ಮಹಿಮೆ ಅಂತ ಹೇಳ್ಕಾರ ಸಿದ್ಧಾರೂಢರು ಏನು ಮಾಡಿದಾರಂತಂದ್ರೆ ತಾಯಿಗೆ ಉಪದೇಶಾಮೃತವನ್ನು ಮಾಡ್ತಾರೆ. ಇದನ್ನೆಲ್ಲ ನೋಡಿ ನನ್ನ ಮಗ ಸಿದ್ಧ ಶಿವನ ಅವತಾರಿಪ ಅಂತ ಹೇಳ್ಕಾರ ತಾಯಿ ಆನಂದ ಭಾಷ್ಪಗಳನ್ನು ಸುರಿಸ್ತಾಳ. ಒಂದು ಕ್ಷಣದೊಳಗೆ ಮತ್ತು ಇವ ನನ್ನ ಮಗ ಅನ್ನುವಂಥ ಲೌಕಿಕ ಭಾವಕ್ಕೂ ಸಹಿತ ಬರ್ತಾಳ. ಇನ್ನು ಈಕಿ ನನ್ನನ್ನು ಇದರ ಮೇಲೆ ವಿಶೇಷವಾಗಿ ಮೋಹಿಸುವುದು ಬೇಡ ಅಂತ ಹೇಳ್ಕಾರ ಸಿದ್ಧ ಬಾಲಕರು ಮತ್ತು ಆ ತಾಯಿ ಕಡೆಯಿಂದ ಕಸರಿಕೊಂಡು ಓಣಿ ಒಳಗೆ ಹುಡುಗರ ಜೋಡಿ ಆಟ ಆಡೋಕೆ ಹೋಗಿಬಿಡ್ತಾರೆ. ನೋಡ್ರಿ, ಇಂತಹ ಅಘಟಿತವಾದಂತಹ ಲೀಲೆಗಳನ್ನು ಸಿದ್ಧಾರೂಢರು ವಿಶೇಷವಾಗಿ ತೋರಿಸ್ತಿದ್ರು. ಹಿಂಗೆ ಮಕರ ಸಂಕ್ರಾಂತಿಯ ಪುಣ್ಯಕಾಲದೊಳಗೆ ಸಿದ್ಧಾರೂಢರು ಸಣ್ಣವರಿದ್ದಾಗನ ಭಾಳ ಸುಂದರವಾಗಿ ಹೇಳಿಕೊಟ್ಟಾರ ನಮಗೆ. ಏನಂತಂದ್ರೆ, ನೋಡಪ್ಪ, ನಿಮ್ಮೆಲ್ಲರ ಈ ಶರೀರ ಐತಲ್ಲ, ಇದು ಗಡಿಗೆ ಆಗಬೇಕು. ಆ ಗಡಿಗೆ ಒಳಗೆ ಜ್ಞಾನ ಅನ್ನುವಂಥ ಎಳ್ಳು ಬೆಲ್ಲ ತುಂಬಬೇಕು. ಯಾರಾದರೂ ಅಜ್ಞಾನಿಗಳಿದ್ರಪ್ಪ ಅಂದ್ರೆ ಅವರು ತೃಪ್ತವಾಗುವಂಗೆ ಅವರಿಗೆ ಬೋಧನೆಯನ್ನು ಮಾಡಿ ಅವರನ್ನು ಸುಖಿಗಳನ್ನಾಗಿ ಮಾಡ್ಬೇಕಂತ ಹೇಳ್ಕಾರ ನಮಗೆ ಹೇಳಿದಾರೆ. ಅದಕ್ಕೆ ಅದ ಗಂಗೆ ಒಳಗೆ ಹೋಗಿ ಸ್ನಾನ ಮಾಡಿದ್ರನ ಪುಣ್ಯ ಅನ್ನೋದು ಭಾವ ಬೇಡ.
ಹೊರಗೆ ಕಾಣುವಂಥ ಎಳ್ಳು ಬೆಲ್ಲವನ್ನು ಹೆಂಗೆ ತಿಂದು ತೇಗತೇವಲ್ಲ, ಹಂಗೆ ಒಳಗಿದ್ದಂತಹ ಜ್ಞಾನಾಮೃತವನ್ನುವಂಥ ಎಳ್ಳು ಬೆಲ್ಲವನ್ನು ನಾವೆಲ್ಲರೂ ಸ್ವೀಕಾರ ಮಾಡಿ ಶರೀರವನ್ನು ಸದೃಢವಾಗಿಟ್ಟುಕೊಂಡು ಆ ಸದ್ಗುರುನಾಥನನ್ನು ತಲುಪಿ ಮುಕ್ತರಾಗೋಣಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.